ಶವ ಹೂಳಲು ಸ್ಮಶಾನವಿಲ್ಲದ ಕಾರಣ ಮಾಡನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಮುಂಭಾಗ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಈ ಒಂದು ಘಟನೆ ನಡೆದಿದೆ. ಇನ್ನು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು 50 ವರ್ಷದ ನಾಗರಾಜ್ ಎಂಬಾತ ಗ್ರಾಮದಲ್ಲಿ ಮೃತಪಟ್ಟಿದ್ದರು. ಶವ ಹೂಳಲು ಸ್ಥಳಾವಕಾಶ ಇರದೆ ಗ್ರಾಮಸ್ಥರು ರೊಚ್ಚಿಗೆದ್ದಿದ್ದು ಗ್ರಾಮ ಪಂಚಾಯಿತಿ ಕಚೇರಿ ಬಳಿ ಆಗಮಿಸಿ ಶವ ಸಂಸ್ಕಾರಕ್ಕೆ ಜಾಗ ಮಾಡಿಕೊಡಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಗ್ರಾಮದಲ್ಲಿ ಹಲವು ದಿನಗಳಿಂದ ಸ್ಮಶಾನ ಇರದೆ ಸತ್ತವರನ್ನು ಹೂಳಲು ಸಮಸ್ಯೆ ಉಂಟಾಗುತ್ತಿದೆ. ಸ್ವಂತ ಹೊಲ ಜಮೀನು ಇದ್ದವರು ಅಲ್ಲಿಯೇ ಹೂಳುತ್ತಿದ್ದು ಜಮೀನು ಹೊಲ ಇಲ್ಲದವರು ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಹಲವು ಬಾರಿ ಸಂಬಂಧಿಸಿದ ಇಲಾಖೆ ಗಮನಕ್ಕೂ ಕೂಡ ತಂದಿದ್ದು ಈ ಹಿಂದೆ ಗ್ರಾಮ ಪಂಚಾಯಿತಿ ವತಿಯಿಂದ 55ನೇ ಸರ್ವೆ ನಂಬರ್ನಲ್ಲಿ 1.25 ಎಕರೆ ಜಾಗ ಕೊಟ್ಟಿದ್ದಾರೆ. ಇನ್ನು ಜಾಗ ಗುಡ್ಡದಲ್ಲಿದ್ದು ಕಲ್ಲುಗಳಿಂದ ಕೂಡಿದ್ದು ಶವ ಹೂಳಲು ಸಮಸ್ಯೆ ಉಂಟಾಗುತ್ತಿದ್ದು ಈ ಹಿನ್ನೆಲೆ ಆದಷ್ಟು ಬೇಗ ಶವ ಹೂಳಲು ಇಲಾಖೆ ಸೂಕ್ತ ಜಾಗ ಒದಗಿಸಿಕೊಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದಾರೆ.
ನಿವಾಸಿಗಳು, ಚಿತ್ರದುರ್ಗ ತಾಲೂಕು ಮಾಡನಾಯಕನಹಳ್ಳಿ ಗ್ರಾಮದ ನಿವಾಸಿಗಳು, ನಾವು ತಮ್ಮಲ್ಲಿ ಕೇಳ್ಕೊಳ್ಳೋದು ಏನಂತಂದ್ರೆ, ಸುಮಾರು ವರ್ಷದಿಂದ ನಮ್ಮೂರಲ್ಲಿ ಸ್ಮಶಾನ ಇಲ್ಲ. ಆಮೇಲಿಂದ ಏನಾಗುತ್ತೆ ಅಂತಂದ್ರೆ, ಯಾರಾರ ಸತ್ರೆ ಉಳ್ಸಕ್ಕೆ ಬಹಳ ತೊಂದರೆ ಆಗ್ತಾಯಿದೆ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯನ್ನ ನಾವು ಸಾಕಷ್ಟು ಸಾರಿ ಅರ್ಜಿ ಮತ್ತು ಲಿಖಿತವಾಗಿ ಮೌಖಿಕವಾಗಿ ನಾವು ಹೋಗಿ ಸಂದರ್ಶನ ಮಾಡಿದ್ರು ಅವ್ರು ಇದ್ರ ಬಗ್ಗೆ ಯಾರು ಕೇರ್ಲೆಸ್ ತಗೊಂತಿದಾರೆ. ನಾವು ಇಲ್ಲಿ ಉಣಿಸ್ಬೇಕು ಅಂತಂದ್ರೆ ಬಹಳ ಇದಾಗ್ತೈತೆ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯವರು ನಮಗೆ 55ನೇ ಸರ್ವೆ ನಂಬರ್ನಾಗೆ 1.25 ಎಕರೆ ಜಮೀನನ್ನ ಮಂಜೂರು ಮಾಡಿದ್ದಾರೆ. ಅದ್ರಾಗೆ ಉಣ್ಸಕ್ ಬರ್ತಾ ಇಲ್ಲ, ಮತ್ತೆ ಅದ್ರಾಗ ಏನು ಹಾಕಕ್ ಬರ್ತಾ ಇಲ್ಲ. ACಗೆ ಮತ್ತೆ ತಹಸೀಲ್ದಾರ್ಗೆ ನಾವು ಮನವಿ ಪತ್ರ ಸಲ್ಲಿಸಿ ಮಾಡಿದ್ರು. ಮತ್ತೆ ತಿರ್ಗಿ ಅದೇ ಇದರಲ್ಲೇ ನೀವು ಉಣ್ಸ್ರಿ, ನಿಮ್ಗೆ ಅಲ್ಲೇ ಜಾಗ ಇದೆ, ನಿಮ್ಗೆ ಅಲ್ಲಿ ಸ್ಯಾಂಕ್ಷನ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ನಮಗೆ ಸ್ಮಶಾನನ ಮಂಜೂರು ಮಾಡಿಕೊಡ್ಬೇಕಂತ ಸಂಬಂಧಪಟ್ಟ ಇಲಾಖೆಯನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ.